Pratidina Devara Vakya.
ಜ್ಞಾನೋಕ್ತಿಗಳು ಇಪ್ಪತ್ತೆರಡನೇ ಅಧ್ಯಾಯ ಆರನೆಯ ವಾಕ್ಯ, ನಡೆಯಬೇಕಾದ ಮಾರ್ಗಕ್ಕೆ ತಕ್ಕಂತೆ ಹುಡುಗನನ್ನು ಶಿಕ್ಷಿಸು, ಮುಪ್ಪಿನಲ್ಲಿಯೂ ಓರೆಯಾಗನು. ಈ ವಾಕ್ಯದಲ್ಲಿ ನಡೆಯಬೇಕಾದ ಮಾರ್ಗಕ್ಕೆ ತಕ್ಕಂತೆ ರೂಪುಗೊಳ್ಳುವುದು ಎಷ್ಟು ಪ್ರಾಮುಖ್ಯ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ನಡೆಯಬೇಕಾದ ಮಾರ್ಗಕ್ಕೆ ತಕ್ಕಂತೆ ಹುಡುಗನನ್ನು ಶಿಕ್ಷಿಸು, ಮುಪ್ಪಿನಲ್ಲಿಯೂ ಓರೆಯಾಗನು ಎಂಬುದಾಗಿ. ಅಂದ್ರೆ ಒಂದು ಮಗುವನ್ನ ಬೆಳೆಸುವಾಗಲೇ ಅವನನ್ನು ಸರಿಯಾದ ವಿಧಗಳಲ್ಲಿ, ಸರಿಯಾದ ರೀತಿಯಲ್ಲಿ ಅವನಲ್ಲಿರುವಂಥ ದೇವರ ಉದ್ದೇಶಕ್ಕನುಸಾರವಾಗಿ ಅವನನ್ನ ಬೆಳೆಸಿ ಬಿಟ್ಟರೆ ಅವನು ಮುಪ್ಪಿನವರೆಗೂ ಕೂಡ ಆ ದಾರಿಯನ್ನು ಬಿಟ್ಟು ಬೇರೆ ಕಡೆಗೆ ತಿರುಗುವುದಿಲ್ಲ. ಅವನು ಆರಂಭದಲ್ಲಿ ಕಲಿತಂತ, ಚಿಕ್ಕ ಪ್ರಾಯದಲ್ಲಿ ಅರಿತುಕೊಂಡಂತ ವಿಷಯಗಳು ಅವನಲ್ಲಿ ಆಳವಾಗಿ ಬೇರೂರಿ ಅವನೊಟ್ಟಿಗೆ ಅದು ಕೂಡ ಬೆಳೆದು ಬರುತ್ತದೆ. ಆಗ ಅವನ ಜೀವಿತದೊಟ್ಟಿಗೆ ಈ ಎಲ್ಲ ಕಾರ್ಯಗಳು ಬಲವಾಗಿ ನಿಲ್ಲುವುದರಿಂದ ಅವನು ಅಡ್ಡದಾರಿಗಳನ್ನ ಹಿಡಿಯದೆ ನಡೆಯಬೇಕಾದ ಮಾರ್ಗದಲ್ಲಿ ಸರಿಯಾಗಿ ನಡೆಯುತ್ತಾನೆ. ಅಂಥವನ ಭವಿಷ್ಯತ್ ಕಾಲವು ಆಶೀರ್ವದಿಸಲ್ಪಟ್ಟದ್ದಾಗಿರುತ್ತದೆ ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಮಕ್ಕಳನ್ನು ಬೆಳೆಸುವಂಥ ಕಾರ್ಯದಲ್ಲಿ ಈ ರೀತಿಯಾಗಿ ಆರಂಭದಿಂದಲೇ ಶಿಕ್ಷಿಸಿ ಬೆಳೆಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಇದನ್ನೇ ದೇವರು ನಮ್ಮ ಜೀವಿತಗಳಲ್ಲಿ ಕೂಡ ಮಾಡುತ್ತಾರೆ. ನಾವು ರಕ್ಷಣೆ ಹೊಂದಿ ಆರಂಭದಲ್ಲಿ ದೇವರ ಕರಗಳಲ್ಲಿ ನಮ್ಮನ್ನ ಸಮರ್ಪಿಸಿ ಕೊಡುವಾಗ ಆತನಾದರೂ ನಮ್ಮನ್ನ ಶಿಕ್ಷಿಸಿ ನಮ್ಮನ್ನು ರೂಪಿಸಿ ಆರಂಭದ ಕೂಸಿನ ಹಂತದಿಂದಲೇ ಸರಿಯಾಗಿ ಬೆಳೆಸುವುದಕ್ಕಾಗಿ ಕಾರ್ಯಗಳನ್ನು ಮಾಡುತ್ತಾನೆ. ಆದ್ದರಿಂದಲೇ ರಕ್ಷಣೆ ಹೊಂದಿದಂಥ ಆರಂಭದ ದಿವಸಗಳಲ್ಲಿ, ದೀಕ್ಷಾಸ್ನಾನ ತೆಗೆದುಕೊಂಡಂಥ ಆರಂಭದ ಹಂತದಲ್ಲಿ ಅನೇಕ ಶೋಧನೆಗಳು, ಅನೇಕ ಇಕ್ಕಟ್ಟುಗಳು ನಮ್ಮ ಜೀವಿತದಲ್ಲಿ ಬರುತ್ತಿರುವ ಹಾಗೆ ಕಾಣುತ್ತದೆ. ಆದರೆ ಅದು ಯಾವುದೂ ಕೂಡ ನಿಮ್ಮನ್ನು ಮುಳುಗಿಸುವುದಕ್ಕಾಗಲಿ, ನಿಮ್ಮನ್ನು ಕೆಡಿಸುವುದಕ್ಕಾಗಲಿ, ನಿಮ್ಮ ಜೀವಿತವನ್ನು ಹಾಳು ಮಾಡುವುದಕ್ಕಾಗಲಿ ಅಲ್ಲ, ಬದಲಾಗಿ ನಿಮ್ಮನ್ನ ಸರಿಯಾಗಿ ರೂಪಿಸುವುದಕ್ಕಾಗಿ, ದೇವರ ಉದ್ದೇಶಕ್ಕನುಸಾರವಾಗಿ ನಿಮ್ಮನ್ನ ಬೆಳೆಸುವುದಕ್ಕಾಗಿ. ಆದ್ದರಿಂದ ಆ ಒಂದು ಶೋಧನೆಯ ಕಾಲದಲ್ಲಿ, ಇಕ್ಕಟ್ಟಿನ ಹಂತದಲ್ಲಿ ಕೂಡ ದೇವರನ್ನು ಪೂರ್ತಿಯಾಗಿ ಆಶ್ರಯಿಸಿಕೊಂಡು ಇದೆಲ್ಲವೂ ಕೂಡ ನನ್ನ ಒಳ್ಳೆಯ ಭವಿಷ್ಯತ್ ಕಾಲಕ್ಕೆ ಎಂಬಂತ ದೃಢವಾದ ನಂಬಿಕೆಯಿಂದ ಜೀವಿತವನ್ನು ನಡೆಸುವುದಾದರೆ ಖಂಡಿತವಾಗಿ ಬಂದಂಥ ಯಾವುದೇ ಶೋಧನೆಗಳಾಗಿದ್ದರೂ, ಇಕ್ಕಟ್ಟುಗಳಾಗಿದ್ದರೂ, ಸಮಸ್ಯೆಗಳಾಗಿದ್ದರೂ ಅದು ಹೋಗಲೇಬೇಕು. ಕರ್ತನು ಇಟ್ಟಿರುವಂಥ ಆಶೀರ್ವಾದಗಳು ನಿಮ್ಮ ಜೀವಿತದಲ್ಲಿ ಬರಲೇಬೇಕು. ಆದ್ದರಿಂದ ಆರಂಭದ ಹಂತದಲ್ಲಿ ದೇವರು ಕೂಡ ನಮ್ಮನ್ನು ಸರಿಯಾಗಿ ರೂಪಿಸುವಂತೆ ಶಿಕ್ಷಿಸಿ ಒಳ್ಳೆಯ ಮಾರ್ಗದಲ್ಲಿ ನಡೆಸುತ್ತಾರೆ. ಆತನ ಉದ್ದೇಶಕ್ಕನುಸಾರವಾಗಿ ನಮ್ಮನ್ನು ರೂಪಿಸುತ್ತಾರೆ ಎಂಬುದನ್ನು ತಿಳಿದು ಅದು ಆರಂಭದಲ್ಲಿ ಮಾತ್ರವಲ್ಲ, ಪ್ರತಿಯೊಂದು ಆಶೀರ್ವಾದಗಳು, ಪ್ರತಿಯೊಂದು ವಾಗ್ದಾನಗಳು ನಮ್ಮಲ್ಲಿ ನೆರವೇರುವುದಕ್ಕೆ ಮುಂಚೆ ದೇವರ ಈ ಒಂದು ಕಾರ್ಯವು ನಮ್ಮನ್ನು ಸಿದ್ಧಪಡಿಸುವಂತ ದೇವರ ಕ್ರಿಯೆಯು ನಡೆದೇ ನಡೆಯುತ್ತದೆ ಎಂಬುದನ್ನು ತಿಳಿದು ಅದಕ್ಕೆ ಸ್ವಲ್ಪವೂ ಕೂಡ ಹಿಂಜಾರದೆ ಪೂರ್ಣವಾಗಿ ದೇವರ ಕರಗಳಲ್ಲಿ ಸಮರ್ಪಿಸಿ ಆತನೇ ರೂಪಿಸಿ ನಮ್ಮನ್ನ ಬಲಪಡಿಸಿ ಆಶೀರ್ವಾದಗಳನ್ನು ಪೂರ್ಣವಾಗಿ ಅನುಗ್ರಹಿಸಿ ತನ್ನ ನಾಮವನ್ನು ಮಹಿಮೆಪಡಿಸುವುದಕ್ಕಾಗುವಂತೆ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಒಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ಚಿಕ್ಕ ಪ್ರಾಯದಿಂದಲೇ ಬೆಳೆಯುವಂಥ ಹಂತದಿಂದಲೇ ಅಪ್ಪ ಶಿಕ್ಷೆಗಳನ್ನು ಹೊಂದುವಂಥವರು ಮುಪ್ಪಿನಲ್ಲಿ ಕೂಡ ಓರೆ ಆಗದೆ ಒಳ್ಳೆ ಭವಿಷ್ಯತ್ ಕಾಲಗಳನ್ನು ಹೊಂದುತ್ತಾರೆ, ಆಶೀರ್ವಾದಗಳನ್ನು ಹೊಂದುತ್ತಾರೆ. ನಿನ್ನ ಉದ್ದೇಶಗಳೆಲ್ಲವೂ ಕೂಡ ಅವರಲ್ಲಿ ಪರಿಪೂರ್ಣತೆಗೆ ಬರುತ್ತದೆ. ಅದಕ್ಕೆ ನಮ್ಮನ್ನ ಸಮರ್ಪಿಸ್ತಾ ಇದ್ದೇವೆ. ಒಂದೊಂದು ಹಂತದಲ್ಲಿ ಕೂಡ ನೀನು ನಮ್ಮನ್ನ ಶಿಕ್ಷಿಸಿ, ನಮ್ಮನ್ನ ರೂಪಿಸಿ, ತಕ್ಕ ಹಾಗೆ ನಮ್ಮನ್ನ ಅಪ್ಪ ಸಿದ್ಧಪಡಿಸಿ ಮುನ್ನಡೆಸುವಂತ ದೇವರು. ಅದಕ್ಕೆ ಅಪ್ಪ ಸ್ವಲ್ಪವೂ ಕೂಡ ಹಿಂಜಾರದೆ, ನಮ್ಮನ್ನೇ ಅಡಗಿಸಿಕೊಳ್ಳದೆ, ಕರ್ತನೆ ನಿನ್ನನ್ನು ಬಿಟ್ಟು ಹೋಗದೆ ದೃಢವಾಗಿ ಅಪ್ಪ ನೀನ್ ನಂಬಿಗಸ್ತನು, ನೀನೇ ನಮ್ಮನ್ನು ಆರಿಸಿಕೊಂಡಿರುವವನು, ನೀ ನಮ್ಮ ಮೇಲೆ ಪ್ರೀತಿಯನ್ನಿಟ್ಟಿರುವಂಥ ಅದ್ಭುತವಾದ ತಂದೆ ಎಂಬುದನ್ನು ಅರಿತು ನಿನಗೆ ಪೂರ್ಣವಾಗಿ ಒಪ್ಪಿಸಿಕೊಟ್ಟು ನಂಬಿಗಸ್ತತೆಯಿಂದ ಜೀವಿತವನ್ನು ನಡೆಸುವುದಕ್ಕೆ ನಿನ್ನ ವಿಶೇಷವಾದ ಕೃಪೆಯನ್ನು ಒಬ್ಬೊಬ್ಬರಿಗೂ ಅನುಗ್ರಹಿಸು, ಬಲಪಡಿಸು ಕರ್ತನೆ. ನಿನ್ನ ಮಕ್ಕಳು ಅಪ್ಪ ಶೋಧನೆ ಕಾಲಗಳನ್ನು ಬೇಗನೆ ಜಯಿಸುವಂತೆ ಆಶೀರ್ವಾದಗಳ ನಿನ್ನ ವಾಗ್ದಾನಗಳನ್ನು ಪೂರ್ಣವಾಗಿ ಹೊಂದಿ ಸಂತೋಷವಾಗಿ ಜೀವಿಸುವುದಕ್ಕೆ, ಆಶೀರ್ವಾದವಾಗಿ ಅನೇಕರಿಗೆ ಸಾಕ್ಷಿಗಳಾಗಿ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ತಡೆಗಳು ನೀಗಲಿ, ಸೈತಾನ ಕಾರ್ಯಗಳು ಕಾಲ ಕೆಳಗೆ ಹಾಕಿ ತುಳಿಸಲ್ಪಡಲಿ. ಕರ್ತನ ನಾಮದಲ್ಲಿ ಜಯವು ಒಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ಉಂಟಾಗಲಿ. ಅಪ್ಪ ತಂದೆಯೇ, ನೀನು ಅರ್ಥಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.